ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇನ್ನೇನು ಹತ್ತಿರದಲ್ಲೇ ರಾಮನವಮಿ ಬರ್ತಾ ಇದೆ. ಯಾವ ದಿನ ರಾಮನವಮಿಯನ್ನು ಆಚರಿಸಬೇಕು, ಶುಭ ಮುಹೂರ್ತ, ಶುಭ ಲಗ್ನ, ಆಚರಣೆ ವಿಧಾನ, ಇದೆಲ್ಲದರ ಜೊತೆಗೆ ಅವತ್ತಿನ ದಿವಸ ರವಿಪುಷ್ಯ ಯೋಗವೂ ಸಹ ಇದೆ. ರಾಮನಿಗೆ ಸಂಬಂಧಿಸಿದಂತಹ ಒಂದಷ್ಟು ಸ್ವಾರಸ್ಯಕರ ವಿಷಯಗಳು ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಮನವಮಿ ಅಂದರೆ ರಾಮನ ಜನ್ಮದಿನ. ಚೈತ್ರ ಮಾಸದ ಒಂಬತ್ತನೇ ದಿನದಂದು ರಾಮನವಮಿಯನ್ನು ಆಚರಿಸಲಾಗುತ್ತೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಶ್ರೀರಾಮನು ಚೈತ್ರ ಮಾಸದ ಒಂಬತ್ತನೇ ದಿನದಂದು ಕರ್ಕಾಟಕ ಲಗ್ನದಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದನು ಅಂತ ಹೇಳಲಾಗುತ್ತೆ. ಯುಗಾದಿಯ ನಂತರ ಬರುವಂತಹ ಮೊದಲ ಹಬ್ಬ ಅಂದರೆ ಅದು ಈ ಚೈತ್ರ ನವರಾತ್ರಿಯಲ್ಲಿ ಬರುವಂತಹ ಒಂದು ರಾಮನವಮಿ. ಪ್ರತಿಯೊಬ್ಬರಿಗೂ ತಿಳಿದಿರುವ ಹಾಗೆ ರಾಮನ ತಂದೆ ಆ ಕಾಲದಲ್ಲಿ ಇದ್ದಂತಹ ಅತ್ಯಂತ ಮಹಾನ್ ಪರಾಕ್ರಮಿ, ಮಹಾನ್ ದೈವಭಕ್ತನೂ ಹೌದು. ಆತನಿಗೆ ಮೂರು ಜನ ಪತ್ನಿಯರಿದ್ದರು. ಆದರೆ ಯಾರಿಗೂ ಸಂತಾನ ಭಾಗ್ಯವಿರಲಿಲ್ಲ. ಹೀಗಿರುವಾಗ ಒಮ್ಮೆ ತನ್ನ ಕುಲಗುರುಗಳಾದಂತಹ ವಸಿಷ್ಠರ ಬಳಿ ತನ್ನ ಅಳಲನ್ನ ವ್ಯಕ್ತಪಡಿಸ್ತಾನೆ. ವಸಿಷ್ಠರು ದಶರಥನಿಗೆ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಲು ತಿಳಿಸ್ತಾರೆ. ಗುರುಗಳ ಆಜ್ಞೆಯಂತೆಯೇ ಶುಭ ಮುಹೂರ್ತದಲ್ಲಿ ತನ್ನ ಮೂರು ಜನ ಪತ್ನಿಯರ ಜೊತೆಗೂಡಿ ದಶರಥನು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡ್ತಾನೆ. ಯಾಗಕ್ಕೆ ಪ್ರಸನ್ನನಾಗಿ ಪ್ರಜಾಪತಿಯು ಪ್ರತ್ಯಕ್ಷನಾಗಿ ಆತನಿಗೆ ಪಾಯಸವನ್ನ ಪ್ರಸಾದವನ್ನಾಗಿ ಕೊಟ್ಟು ನಿನ್ನ ಪತ್ನಿಯರಿಗೆ ಇದನ್ನು ಕೊಡು ಅಂತ ಹೇಳಿ ಆಶೀರ್ವದಿಸಿ ಅಂತರ್ಧಾನನಾಗುತ್ತಾನೆ. ಹಾಗೆಯೇ ಪುತ್ರಕಾಮೇಷ್ಟಿಯಾಗದ ಪ್ರಸಾದವನ್ನ ದಶರಥ ತನ್ನ ಮೂವರು ಪತ್ನಿಯರಿಗೂ ಸಹ ಹಂಚುತ್ತಾನೆ. ಕ್ರಮೇಣ ಮೂವರು ಗರ್ಭವತಿಯರಾಗ್ತಾರೆ. ದಶರಥನಿಗೆ ಜೀವನದಲ್ಲಿ ಆನಂದ, ಸಡಗರ ಎಲ್ಲವೂ ಸಹ ಒಟ್ಟಾರೆಯಾಗಿ ಬಂದಂತಹ ಭಾಸವಾಗುತ್ತೆ. ಶುಭ ಮುಹೂರ್ತದಲ್ಲಿ ಮೊದಲು ಕೌಸಲ್ಯೆಯ ಮಗನಾಗಿ ಪುನರ್ವಸು ನಕ್ಷತ್ರದ ನವಮಿ ತಿಥಿಯಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ರಾಮನು ಜನ್ಮ ತಾಳ್ತಾನೆ. ನಂತರ ಪುಷ್ಯ ನಕ್ಷತ್ರದ ದಶಮಿ ತಿಥಿಯಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಕೈಕೇಯ ಮಗನಾಗಿ ಭರತ ಹಾಗೂ ಅದೇ ದಿನ ಮಧ್ಯಾಹ್ನ ಆಶ್ಲೇಷ ನಕ್ಷತ್ರದಲ್ಲಿ ಸುಮಿತ್ರೆಯ ಮಕ್ಕಳಾಗಿ ಲಕ್ಷ್ಮಣ ಮತ್ತು ಶತ್ರುಘ್ನರು ಅವಳಿ ಮಕ್ಕಳಾಗಿ ಜನ್ಮ ತಾಳ್ತಾರೆ. ಹೀಗೆ ವಿಷ್ಣುವಿನ ಅವತಾರವಾದಂತಹ ಶ್ರೀರಾಮನ ಜನ್ಮದಿನವನ್ನು ನಾವು ಶ್ರೀರಾಮನವಮಿಯನ್ನಾಗಿ ಆಚರಿಸುತ್ತೇವೆ. ರಾಮ ಎನ್ನುವಂತಹ ಹೆಸರಿನ ಅರ್ಥ ಏನು, ರಾಮ ಅಂತ ಹೆಸರಿಟ್ಟವ್ರು ಯಾರು, ಇವೆಲ್ಲವನ್ನ ತಿಳಿಯೋದಕ್ಕೆ ಮುಂಚೆ ಈ ದಿನದ ಶುಭ ಮುಹೂರ್ತದ ಬಗ್ಗೆ ತಿಳಿದುಕೊಳ್ಳೋಣ. ಈ ಬಾರಿ ಏಪ್ರಿಲ್ ಐದನೇ ತಾರೀಕು ಸಂಜೆ ಏಳು ಗಂಟೆ ನಂತರ ನವಮಿ ತಿಥಿ ಪ್ರಾರಂಭವಾಗುತ್ತೆ. ಉದಯ ತಿಥಿಯ ಆಧಾರದ ಮೇಲೆ ಏಪ್ರಿಲ್ ಆರನೇ ತಾರೀಕಿನಂದು ರಾಮನವಮಿಯನ್ನು ಆಚರಿಸ್ತೇವೆ. ಈ ದಿನ ಬ್ರಾಹ್ಮಿ ಮುಹೂರ್ತದ ಪೂಜೆ ಅತ್ಯಂತ ಪ್ರಶಸ್ತವಾದದ್ದು. ಆದರೆ ರಾಮನು ಮಧ್ಯಾಹ್ನದ ಅವಧಿಯಲ್ಲಿ ಜನಿಸಿದ್ದರಿಂದ ಅಯೋಧ್ಯೆಯಲ್ಲಿ ಆ ವೇಳೆಯಲ್ಲಿಯೇ ಪೂಜೆಯನ್ನು ಮಾಡಲಾಗುತ್ತೆ. ಹೇಗೆ ನಾವು ಜನ್ಮಾಷ್ಟಮಿಯಲ್ಲಿ ಕೃಷ್ಣನಿಗೆ ತೊಟ್ಟಿಲನ್ನು ಕಟ್ಟಿ ಪೂಜೆಯನ್ನು ಮಾಡ್ತೀವಿ, ಅದೇ ಮಾದರಿಯಲ್ಲಿ ಉತ್ತರ ಭಾರತದಲ್ಲಿ ಬಾಲರಾಮನನ್ನ ಪೂಜಿಸ್ತಾರೆ. ಈ ದಿನ ಭಾನುವಾರವಾಗಿದ್ದು ರವಿ ಪುಷ್ಯ ಯೋಗವೂ ಸಹ ಕೂಡಿರುತ್ತದೆ. ಶ್ರೀರಾಮನು ಸೂರ್ಯವಂಶಸ್ಥನಾಗಿರೋದ್ರಿಂದ ಆತನ ಜನ್ಮದಿನದಂದು ರವಿಪುಷ್ಯ ಯೋಗ ಇರೋದು ಬಹಳ ವಿಶೇಷವಾದಂತಹ ಒಂದು ಯೋಗ.
ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲು ಆಗದೇ ಇದ್ದವರು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಲವತ್ತು ನಿಮಿಷದವರೆಗೂ ಸಹ ಶುಭ ಮುಹೂರ್ತವಿರುತ್ತೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ರಾಮನು ಜನಿಸಿರುವುದು ಕರ್ಕಾಟಕ ಲಗ್ನದಲ್ಲಿ, ಆದ್ದರಿಂದ ಆ ಲಗ್ನದಲ್ಲಿಯೇ ಪೂಜೆಯನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ. ಹಾಗೂ ಯಾರಿಗೆ ಸಂತಾನ ಅಪೇಕ್ಷತೆ ಇರುತ್ತೋ ಅಂತಹವರು ಮಧ್ಯಾಹ್ನ ಕರ್ಕಾಟಕ ಲಗ್ನದಲ್ಲಿ ಅಂದರೆ ಹನ್ನೆರಡು ಗಂಟೆ ಐವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಸಹ ಆ ಒಂದು ಅವಧಿಯಲ್ಲಿ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ರಾಮನವಮಿಯ ಆಚರಣೆ, ಪೂಜಾ ವಿಧಾನಗಳನ್ನು ತಿಳಿಯೋದಕ್ಕೆ ಮುಂಚೆ ರಾಮ ಎನ್ನುವಂತಹ ಹೆಸರಿನ ಅರ್ಥ ಹಾಗೂ ಆ ಹೆಸರನ್ನು ಇಟ್ಟವ್ರು ಯಾರು ಇದನ್ನು ತಿಳ್ಕೊಳ್ಳೋಣ. ರಾಮ ಎನ್ನುವಂತಹ ಹೆಸರನ್ನು ಇಟ್ಟವರು ದಶರಥನ ಆಸ್ಥಾನದ ಗುರುಗಳಾದಂತಹ ವಸಿಷ್ಠ ಮಹರ್ಷಿಗಳು. ಆ ರಾಮ ಅನ್ನುವಂತಹ ಪದವನ್ನು ಯಾವ ರೀತಿಯಾಗಿ ಅವರು ಜೋಡಿಸಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬೇಕು. ಪುತ್ರ ಕಾಮೇಷ್ಟಿಯಾಗದ ಫಲವಾಗಿ ದಶರಥನಿಗೆ ಗಂಡು ಸಂತಾನವಾದಾಗ ಆತನಿಗೆ ಜನಿಸುವಂತಹ ಮಕ್ಕಳಿಗೆ ವಿಶೇಷವಾದಂತಹ ಅತಿಯಾದ ಶಕ್ತಿಯನ್ನು ಹೊಂದಿರುವಂತಹ ಹೆಸರನ್ನು ಇಡಬೇಕು ಅನ್ನೋ ಆಸೆ ಇರುತ್ತೆ. ಅಂತೆಯೇ ವಸಿಷ್ಠರ ಬಳಿ ಆ ಆಸೆಯನ್ನು ವ್ಯಕ್ತಪಡಿಸ್ತಾನೆ. ಆಗ ವಸಿಷ್ಠರು ವಿವಿಧ ನಾಮಗಳನ್ನು ಸೂಚಿಸ್ತಾರೆ. ಆದರೆ ದಶರಥನಿಗೆ ಯಾವುದು ಸಹ ಇಷ್ಟವಾಗೋದೇ ಇಲ್ಲ. ಆಗ ತನ್ನ ಮೊದಲ ಮಗನಿಗೆ ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಪ್ರಬಲವಾದಂತಹ ಶಕ್ತಿಯನ್ನು ಹೊಂದಿರುವಂತಹ ನಾಮವನ್ನು ಇಡಬೇಕು ಅಂತ ಹೇಳ್ತಾನೆ. ಆಗ ವಸಿಷ್ಠರು ತಮ್ಮ ಯಥೇಚ್ಛ ಜ್ಞಾನದಿಂದ ರಾಮ ಅನ್ನುವಂಥ ಹೆಸರನ್ನು ಸೂಚಿಸ್ತಾರೆ. ಆಗ ದಶರಥ ಹೆಸರೇನೋ ಚೆನ್ನಾಗಿದೆ, ಆದರೆ ಇದರಲ್ಲಿ ಇರುವಂತಹ ಶಕ್ತಿ ಏನು ಅಂತ ಕೇಳ್ತಾನೆ. ಆಗ ವಸಿಷ್ಠರು ಹೇಳ್ತಾರೆ, ಇದರಲ್ಲಿ ಹರಿಹರ ಇಬ್ಬರ ಶಕ್ತಿಯೂ ಅಡಗಿದೆ ಅಂತ. ಯಾವ ರೀತಿಯಾಗಿ? ವಿಷ್ಣುವಿನ ಬೀಜಾಕ್ಷರವಾದಂತಹ ಓಂ ನಮೋ ನಾರಾಯಣ ಇದರಲ್ಲಿ ಇರುವಂತಹ ಒಂದು ಅಕ್ಷರವೇ ರಾ. ಹಾಗೆ ಶಿವನ ಬೀಜಾಕ್ಷರವಾಗಿರುವಂತಹ ಓಂ ನಮಃ ಶಿವಾಯ ಇದರಲ್ಲಿನ ಮ. ಹೀಗೆ ರಾ ಮತ್ತು ಮ ಇವೆರಡನ್ನ ತೆಗೆದುಕೊಂಡು ರಾಮ ಅಂತ ಹೆಸರನ್ನ ಇಡ್ತಾರೆ. ಈತ ಹರಿಹರ ಇಬ್ಬರ ಶಕ್ತಿಯನ್ನ ಹೊಂದಿರ್ತಾನೆ. ಆದ್ದರಿಂದ ನಾಮಕರಣದಲ್ಲಿ ಆತನಿಗೆ ರಾಮ ಎಂದು ಹೆಸರನ್ನ ಇಡುವಂತ ವಸಿಷ್ಠರು ಹೇಳ್ತಾರೆ. ಅಂದಿನಿಂದ ದಶರಥ ಕೌಸಲ್ಯೆಯ ಪುತ್ರ ರಾಮನಾದ. ಮುಂದೆ ಸೀತೆಯನ್ನ ವರಿಸಿದ ನಂತರ ಆತ ಶ್ರೀರಾಮನಾದ. ಹೀಗೆ ರಾಮ ಶ್ರೀರಾಮನಾಗಿ ಪ್ರಚಲಿತನಾದ. ಶ್ರೀಮನ್ನಾರಾಯಣ ಮತ್ತು ಪರಮೇಶ್ವರನ ಅಂಶವನ್ನು ಹೊಂದಿದವನೇ ರಾಮ. ಇಂತಹ ಮಹಾನ್ ದಿವ್ಯ ಶಕ್ತಿಯ ಜನ್ಮದಿನವನ್ನು ರಾಮನವಮಿಯನ್ನಾಗಿ ಆಚರಿಸ್ತೇವೆ. ಇನ್ನು ರಾಮನವಮಿಯ ಪೂಜಾ ವಿಧಾನ ಹೇಗಿರಬೇಕು? ಈ ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಪೂಜೆಗೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ರಾಮ ಸೂರ್ಯವಂಶಸ್ಥ, ಹಾಗಾಗಿ ಮೊದಲ ಪೂಜೆ ಸೂರ್ಯನಿಗೆ. ಈ ದಿನ ಮುಖ್ಯವಾಗಿ ನಾವು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಬೇಕು. ಹೇಳೋದಕ್ಕೆ ಬರಲಿಲ್ಲ ಅಂದರೆ ನಾವು ಕೇಳಿ ಆ ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು.
ನಂತರ ಮನೆಯಲ್ಲಿ ರಾಮದೇವರ ಫೋಟೋ ಅಥವಾ ವಿಗ್ರಹ ಯಾವುದಿದ್ದರೂ ಸರಿ, ರಂಗೋಲಿಯನ್ನು ಬಿಡಿಸಿದಂತಹ ಮಣೆಯ ಮೇಲೆ ಇಟ್ಟು ಗೆಜ್ಜೆ ವಸ್ತ್ರವನ್ನು ಧರಿಸಿ ಅರಿಶಿಣದ ಹೂವು ಇಲ್ಲವೇ ಮಲ್ಲಿಗೆ ಹೂವಿನಿಂದ ಅಲಂಕರಿಸಬೇಕು. ತುಪ್ಪದ ದೀಪವನ್ನು ಬೆಳಗಿ ತುಳಸಿ ಮಾಲೆಯನ್ನು ದೇವರಿಗೆ ಸಮರ್ಪಿಸಬೇಕು. ಅಪ್ಪಿ ತಪ್ಪಿಯೂ ರಾಮದೇವರಿಗೆ ಗಣಗಲೆ ಹೂವನ್ನು ಧರಿಸಲೇಬಾರದು. ಮುಖ್ಯವಾಗಿ ತುಳಸಿ ಮತ್ತು ಸುವಾಸನೆಯಿಂದ ಕೂಡಿರುವಂತಹ ಪುಷ್ಪವನ್ನು ಅಷ್ಟೇ ಧರಿಸಬೇಕು. ಇದಾದ ನಂತರ ಮೊದಲಿಗೆ ರಾಮ ಅಷ್ಟೋತ್ತರ, ರಾಮನಾಮವನ್ನು ಪಠಿಸಬೇಕು. ಈ ದಿವಸ ರಾಮಾಯಣದಲ್ಲಿ ಬರುವಂತಹ ಬಾಲಕಾಂಡವನ್ನು ಪಠಿಸಿ ಚಿಕ್ಕ ಮಕ್ಕಳಿಗೆ ಪಾನಕ ಕೋಸಂಬರಿಯನ್ನು ಕೊಟ್ಟು ಅವರಿಗೆ ಅವಶ್ಯಕವಾದಂತಹ ವಸ್ತುಗಳನ್ನು ಇಟ್ಟು ತಾಂಬೂಲವನ್ನು ಕೊಡೋದ್ರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ. ಯಾರಿಗೆಲ್ಲ ಬಾಲಕಾಂಡ ಓದೋದಿಕ್ಕೆ ಬರಲ್ಲ ಅವರು ಇವಾಗೆಲ್ಲ ಈಸಿಯಾಗಿ ಯೂಟ್ಯೂಬಲ್ಲಿ ಇದ್ದೇ ಇರುತ್ತೆ, ಅದನ್ನು ನೀವು ಕೇಳಿಕೊಂಡು ಸಹ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ಮುಖ್ಯವಾಗಿ ರಾಮರಕ್ಷಾ ಸ್ತೋತ್ರ, ಸುಂದರಕಾಂಡ, ಸಂಕ್ಷೇಪ ಸುಂದರಕಾಂಡವನ್ನು ಪಠಿಸೋದ್ರಿಂದ ಸಾಡೇ ಸಾತಿಯಂತಹ ಶನಿ ದೋಷಗಳು ಸಹ ನಿವಾರಣೆಯಾಗತ್ತೆ. ಒಮ್ಮೆ ಪಾರ್ವತಿ ವಿಷ್ಣು ಸಹಸ್ರನಾಮವನ್ನು ನಮ್ಮಂಥ ಸಾಮಾನ್ಯರಿಂದ ಪಠಿಸೋದಕ್ಕೆ ಸಾಧ್ಯವಾ? ಪಠಿಸಲು ಆಗದೇ ಇದ್ದವರು ಹೇಗೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗೋದು ಅಂತ ಶಿವನನ್ನು ಕೇಳಿರ್ತಾಳೆ. ಆಗ ವಿಷ್ಣುವಿನ ದಶಾವತಾರದಲ್ಲಿಯೇ ತನಗೆ ಅತ್ಯಂತ ಪ್ರಿಯವಾದದ್ದು ರಾಮಾವತಾರ. ಹಾಗಾಗಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯ ರಾಮನಾಮ ವರಾನನೆ ಈ ಸಾಲುಗಳನ್ನು ಮೂರು ಬಾರಿ ಪಠಿಸೋದ್ರಿಂದ ಇಡೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿದ್ದರ ಫಲ ಬರುತ್ತೆ ಅಂತ ಶಿವ ಪಾರ್ವತಿಗೆ ತಿಳಿಸ್ತಾನೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ವಿಷ್ಣು ಮನುಷ್ಯನ ರೂಪದಲ್ಲಿ ಭೂಮಿಯಲ್ಲಿ ಜನಿಸಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮಾದರಿಯಾಗುವಂತಹ ಜೀವನವನ್ನು ನಡೆಸಿ ಮರ್ಯಾದಾ ಪುರುಷೋತ್ತಮ ಅಂತ ಕರೆಸಿಕೊಂಡ. ಆದ್ದರಿಂದ ರಾಮನನ್ನು ನೆನೆಸ್ಕೊಂಡ್ರೆ ಎಲ್ಲ ದೇವರನ್ನ ನೆನೆಸಿದಂತಹ ಪುಣ್ಯ ಲಭಿಸುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿ ಹೇಳಿರುವಂತಹ ವಿಷಯ. ದಶರಥಕೃತ ಶನಿ ಸ್ತೋತ್ರವನ್ನು ನಿರಂತರವಾಗಿ ಪಠಿಸೋದ್ರಿಂದ ಯಾವುದೇ ರೀತಿಯಾದಂತಹ ಶನಿ ದೋಷ ಇದ್ದರೂ ಸಹ ಅದನ್ನು ನಿವಾರಿಸಿ ಅದರಿಂದ ಆಗುವಂತಹ ತೊಂದರೆಗಳನ್ನು ದೂರ ಮಾಡುತ್ತೆ. ಪೂಜೆಯ ನಂತರ ತುಪ್ಪದ ದೀಪದ ಆರತಿಯನ್ನು ಮಾಡಬೇಕು. ನೈವೇದ್ಯಕ್ಕೆ ಪಂಚಾಮೃತ, ಕೋಸಂಬರಿ, ಸಜ್ಜಿಗೆ, ಪಾನಕ, ಶೀರ, ಗೋಧಿ ಪಾಯಸ, ಮಾವಿನಕಾಯಿ ಚಿತ್ರಾನ್ನ, ಕಡಲೆಕಾಳು ಉಸ್ಲಿ ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು. ಈ ದಿನ ರಾಮಕಥೆಯ ಪಾರಾಯಣ ಅಥವಾ ಶ್ರವಣ ಅತ್ಯಂತ ಶುಭವನ್ನು ಉಂಟು ಮಾಡುತ್ತೆ. ರಾಮರಕ್ಷಾ ಸ್ತೋತ್ರ ಪಠಿಸುವಂತಹ ಪ್ರತಿಯೊಬ್ಬರಿಗೂ ಒಂದು ರಕ್ಷಾ ಕವಚವಿದ್ದ ಹಾಗೆ ಅಂತಹ ಒಂದು ಶಕ್ತಿಶಾಲಿಯಾದಂತಹ ಸ್ತೋತ್ರ ಇದು. ಇದನ್ನು ಬುಧ ಕೌಶಿಕ ಮುನಿಗಳು ರಚಿಸಿದ್ದಾರೆ. ಈ ಶ್ಲೋಕವನ್ನು ಚೈತ್ರ ನವರಾತ್ರಿ ಪ್ರಾರಂಭವಾಗುತ್ತಲ್ಲ ಆವತ್ತಿನಿಂದಲೇ ಪಾರಾಯಣವನ್ನು ಮಾಡಬೇಕು. ಆಗಲಿಲ್ಲ ಅನ್ನೋಂಥವ್ರು ರಾಮನವಮಿಯ ದಿವಸ ಪ್ರಾರಂಭ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಪಠಿಸೋದ್ರಿಂದ ಇಷ್ಟ ಕಾರ್ಯಗಳು ಸಿದ್ಧಿಸುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಉಪವಾಸ ನಿಯಮಗಳು ಬೇಕಾಗಿಲ್ಲ. ಆದರೆ ನಾನ್ ವೆಜ್ಜನ್ನು ತಿನ್ನಬಾರ್ದು, ಈರುಳ್ಳಿ ಬೆಳ್ಳುಳ್ಳಿನ ತಿನ್ನಬಾರ್ದು.
ಆಗಲೇ ಹೇಳಿದ ಹಾಗೆ ಈ ದಿನ ರವಿಪುಷ್ಯ ಯೋಗವೂ ಸಹ ಇರುತ್ತೆ. ಆದ್ದರಿಂದ ವಿದ್ಯಾರಂಭಕ್ಕೆ, ಶುಭ ಕಾರ್ಯಗಳಿಗೆ ಅತ್ಯಂತ ಶುಭ ದಿನ. ಆದರೆ ಮದುವೆ ಕಾರ್ಯಗಳನ್ನು ಈ ದಿವಸ ಮಾಡೋದಿಲ್ಲ. ರವಿಯನ್ನು ಈ ದಿನ ಪೂಜಿಸೋದ್ರಿಂದ ಚರ್ಮ ಕಾಯಿಲೆಯಂತಹ ಆರೋಗ್ಯ ಸಮಸ್ಯೆಗಳು ಸಹ ಗುಣಮುಖವಾಗುತ್ತೆ. ರವಿಪುಷ್ಯ ಯೋಗದ ದಿವಸ ನಾವು ಮಾಡುವಂತಹ ಲಕ್ಷ್ಮೀ ಪೂಜೆಯಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪುಷ್ಯ ನಕ್ಷತ್ರ ಲಕ್ಷ್ಮಿಯ ಅಂಶವೇ ಆದ್ದರಿಂದ ಈ ದಿನ ವಿವಾಹವನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಶುಭ ಕಾರ್ಯಗಳನ್ನು ಮಾಡೋದು ಅತ್ಯಂತ ಶುಭವನ್ನು ಉಂಟು ಮಾಡುತ್ತೆ. ಇವತ್ತಿನ ರಾಮನವಮಿಗೆ ಸಂಬಂಧಿಸಿದಂತಹ ಈ ಎಲ್ಲ ವಿಷಯಗಳು ನಿಮಗೆ ಉಪಯುಕ್ತವಾಗದು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.